Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮತ್ತು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನನ್ನ ಮಗ ಹಾಸ್ಟೆಲ್ಗೆ ಹೋಗ್ತಾ ಇದ್ದಾನೆ, ಅದಕ್ಕೋಸ್ಕರ ಅವನಿಗೆ ಇನ್ನು ನಾಳೆ ಹೋದರೆ ಇನ್ನು ಮತ್ತೆ ಗಣೇಶ ಹಬ್ಬಕ್ಕೆ ಬರೋದು, ಮತ್ತೆ ಅಲ್ಲಿ ಪದೇ ಪದೇ ಕಳಿಸೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಎಲ್ಲ ಮಾಡಿಬಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬಿರಿಯಾನಿಗೆ ಮಾಮೂಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಪಲಾವ್ ಎಲೆ, ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಅರಿಶಿನ ಪುಡಿ, ಇದಕ್ಕೆ ಕೆಂಪು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಆಮೇಲೆ ಬಿರಿಯಾನಿ ಮಸಾಲ ಪುಡಿ ಎಲ್ಲನೂ ತೊಗೊಂಡಿದ್ದೀನಿ. ನಾನು ಒಂದು ಅರ್ಧ ಕೆ ಜಿ ಅಷ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೂ ಕಬಾಬು ಸ್ವಲ್ಪ ಫ್ರೈ ಮಾಡೋದ್ರಿಂದ ಪಾಕೆಟ್ಗಳಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಡಿವೈಡ್ ಮಾಡಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಕಬಾಬ್ಗೆ, ಸ್ವಲ್ಪ ಫ್ರೈಗೆ, ಸ್ವಲ್ಪ ಬಿರಿಯಾನಿಗೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ಗೆ ನಾನು ಬಿರಿಯಾನಿ ಮಾಡಿಬಿಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಬಿರಿಯಾನಿಗೆ ಏನು ರುಬ್ತಾ ಇಲ್ಲ, ಹಾಗೇ ಒಗ್ಗರಣೆ ಮಾಡೋದಷ್ಟೇ, ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಮಸಾಲೆ ಏನು ರುಬ್ಬಿ ಹಾಕಿ ಮಾಡ್ತಾಯಿಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಫಸ್ಟ್ಗೆ. ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಒಂದೊಂದೇ ಮಾಡೋಣ. ಫಸ್ಟು ಬಿರಿಯಾನಿ ರೆಡಿ ಮಾಡ್ಕೊಂಬಿಡೋಣ, ಆಮೇಲೆ ಕಬಾಬಿಗೆ ನೆನೆಸ್ಬಿಟ್ರೆ ಆಮೇಲೆ ಫ್ರೈ ಮಾಡಿಕೊಂಡ್ರೆ ಕಬಾಬ್ನ ಆಮೇಲೆ ಸುಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನೆಲ್ಲ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಕುಕ್ಕರ್ ಇಟ್ಟಿದ್ದೀನಿ. ನಾನು ಯಾವಾಗಲೂ ಕುಕ್ಕರಲ್ಲೇ ಮಾಡೋದು ಬಿರಿಯಾನಿನೆಲ್ಲ, ಜಾಸ್ತಿ ಬೇಗ ಫಾಸ್ಟಾಗಿ ಆಗಿಬಿಡುತ್ತೆ ಅಂತ. ಪಾತ್ರೆಲಾದರೆ ಅದು ಕಲ್ಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕುತ್ಕೋಬೇಕು. ಕುಕ್ಕರಲ್ಲಾದರೆ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಎರಡು ವಿಸಲ್ ಕೂಗಿಸ್ಬಿಟ್ರೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಮಾಡೋದು. ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಅದಕ್ಕೆ ಎಣ್ಣೆ ಹಾಕೋತೀನಿ. ಎಣ್ಣೆ ಸ್ವಲ್ಪ ಬಿರಿಯಾನಿಗೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯಕ್ಕೆ ಬಿಡಬೇಕು. ಕುಕ್ಕರಲ್ವ ಸ್ವಲ್ಪ ಕಾಯೋಕ್ಕೆ ಟೈಮ್ ತಗೊಳುತ್ತೆ. ಬೇರೆ ಪಾತ್ರೆಗಳಲ್ಲಾದರೆ ಬೇಸ ಬೇಗ ಬಿಸಿ ಆಗಿಬಿಡುತ್ತೆ. ಕುಕ್ಕರ್ ಸ್ವಲ್ಪ ಮಂದ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನಿಧಾನನೇ ಆಗುತ್ತೆ ಅದು ಕುಕ್ಕರು ಕಾಯೋದು. ಹಾಗಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ಹಾಗೆ ಇಟ್ಟಿದ್ದೆ. ಈಗ ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಅದೇ ನಾನು ಹೇಳ್ದಂಗೆ ಬಿರಿಯಾನಿಗೆ ಸ್ವಲ್ಪ ಜಾಸ್ತಿನೇ ಬೇಕಲ್ವ, ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಕೆ ಜಿಯಷ್ಟು ಮಾಡ್ತಾಯಿರೋದ್ರಿಂದ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಮಾಮೂಲಿ ಚಕ್ಕೆ ಲವಂಗ ಅದೆಲ್ಲ ಬೇರೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಪಲಾವ್ ಎಲೆ ಎಲ್ಲನೂ ಫಸ್ಟ್ ಅದು ಹಾಕ್ಕೊಂಬಿಡೋಣ. ಏಲಕ್ಕಿ ಕಾಯಿ ಎಲ್ಲನೂ ಅದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಇದೊಂದು ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಬೇಕು ಅಂದರೆ ತುಪ್ಪನ ಹಾಕ್ಕೋಬೋದು. ತುಪ್ಪ ಹಾಕೋಣ ಅಂತ ನೋಡಿದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆಲ್ಲ ಗಟ್ಟಿ ಆಗಿಬಿಟ್ಟಿತ್ತು, ಹಾಕೋಕ್ಕಾಗಲೇ ಇಲ್ಲ ಅದು. ಹಂಗಾಗಿ ನೋಡಿ ಹಂಗೂ ಪಕ್ಕದಲ್ಲೇ ಇಡ್ತಾಯಿದ್ದೀನಿ, ಬಿಸಿಗೆ ಬೇಗ ಕರಗಲಿ ಅಂತ. ಅದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಆಗಿಬಿಟ್ಟಿತ್ತು, ಹಾಕೋಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಇವಾಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ.
ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಯಾವುದೇ ಆದರೂ ಅಷ್ಟೇ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ್ರೇ ಅದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ನಾನು ಮನೇಲೇ ರೆಡಿ ಮಾಡಿಕೊಂಡೆ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಇತ್ತು, ಅದನ್ನೇ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಶುಂಠಿನ ಕಟ್ ಮಾಡಿ ಬೆಳ್ಳುಳ್ಳಿ ಹಾಕಿ ಮಿಕ್ಸಿಗೆ ಹಾಕ್ಕೊಂಡೆ ಚಿಕ್ಕ ಜಾರ್ಗೆ. ಅದು ಚೆನ್ನಾಗಿ ನುಣ್ಣಗಾಯಿತು, ಅದೇ ಸಾಕು, ಇನ್ನೇನು ತಿರ್ಗಾ ಅದು ಬೇರೆ ಸಪ್ರೇಟಾಗಿ ತರಿಸೋದು ಅಂದ್ಬಿಟ್ಟು ಮನೇಲೇ ಇದ್ದಾಗ ಅದನ್ನೇ ರೆಡಿ ಮಾಡಿಕೊಂಡ್ರೆ ಸಾಕು. ಅದನ್ನೇ ತಾನೇ ಅವ್ರು ಹೆಂಗೆಂಗೋ ಮಾಡಿರ್ತಾರೆ, ಅದ್ರ ಬದಲು ನಾವು ನೀಟಾಗಿ ಮನೇಲೇ ಮಾಡ್ಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಆಮೇಲೆ ಅದು ರೆಡಿ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಹೇಳ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಾದ್ಮೇಲೆ ಮಾಮೂಲಿ ಕೆಂಪು ಖಾರದ ಪುಡಿ ಹಾಕ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋ ಥರ ಆಗಬೇಕಿದು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ವಾಸನೆ ಒಂಥರ ಸ್ಮೆಲ್ಲು, ಹಸಿ ವಾಸನೆ ಎಲ್ಲ ಹೋಗಿ ಘಮ್ಮ ಅಂತ ರೆಡಿ ಆಗಬೇಕು. ಅಲ್ಲಿವರೆಗೂ ಹಾಗೆ ಫ್ರೈ ಮಾಡ್ಕೋತಾ ಇರಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕೋಬೇಕಾಗುತ್ತೆ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೇ ಒಂದು ಮಸಾಲೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಹೋಗೋದು ಅಷ್ಟೇ ಅದು. ಅದಾದಮೇಲೆ ಟೊಮೊಟೊ ಹಾಕೋಬೇಕಾಗುತ್ತೆ. ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಫ್ರೈ ಆಗಬೇಕು. ಆ ರೀತಿ ಸ್ವಲ್ಪ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಟೊಮೊಟೊನ. ಅದು ಫ್ರೈ ಆದಮೇಲೆ ನಾವು ಚಿಕನ್ ಹಾಕಬೇಕಾಗುತ್ತೆ, ಓಕೆನಾ. ಫಸ್ಟ್ ಈ ಥರ ಚೆನ್ನಾಗಿ ನೋಡಿ ಹಸಿ ವಾಸನೆ ಹೋಗೋ ಥರ ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕದು. ಅಂದರೆ ಅದೇ ಗಮನ ಬರುತ್ತೆ, ಘಮ್ಮ ಅಂತ ಸ್ಮೆಲ್ ಬರುತ್ತೆ. ಆ ಥರ ಹಸಿ ವಾಸನೆ ಎಲ್ಲ ಹೋಗಿ ಟೊಮೊಟೊ ಹಾಕೋತಾ ಇದ್ದೀನಿ ನೋಡಿ, ಆಗಲೇ ಹೇಳಿದ್ನಲ್ಲ. ಟೊಮೊಟೊನ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಚಿಕನ್ ಹಾಕ್ಕೊಳ್ಳಿ. ಎಣ್ಣೆ ಎಲ್ಲ ಫ್ರೈ ಆಗಿ ಬಿಟ್ಟಿರುತ್ತೆ, ಟೊಮೊಟೊ ಎಲ್ಲ ಬೆಂದೋಗಿರುತ್ತೆ. ಆವಾಗ ಒಂದೆರಡು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡಿ. ಬೆಂದ ಮೇಲೆ ಚಿಕನ್ ಹಾಕ್ಕೊಳ್ಳಿ, ಓಕೆನಾ. ಆವಾಗ ಚಿಕನ್ ಹಾಕ್ಕೊಂಡು ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಬೇಕದು. ಉಪ್ಪು ಹಾಕ್ಕೊಳ್ಳಿ ನೋಡಿಕೊಂಡು. ಆಮೇಲೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದೆರಡು ನಿಮಿಷ ಅದರಲ್ಲೇ ಚೆನ್ನಾಗಿ ಬೇಯಬೇಕು. ಇವಾಗ ಮಾಮೂಲಿ ಪಾತ್ರೆಲಿ ಮಾಡೋರಾದರೆ ಅದರಲ್ಲೇ ಕುದಿಸ್ಕೊಂಡು ಇಕ್ತಾರೆ. ನಾನು ಹಂಗೆಲ್ಲ ಅಕ್ಕಿ ಎಲ್ಲ ತೊಳೆದ್ಕೊಂಡು ಅದರಲ್ಲೇ ನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಷ್ಟು ಲೋಟ ಹಾಕ್ಕೊಂಡಿದ್ದೀನಿ ಅಕ್ಕಿಗೆ, ನೀರು ಎಷ್ಟು ಬೇಕು ಅಷ್ಟೂ ತೊಳೆದ್ಬಿಟ್ಟು ನೀಟಾಗಿ ನೀರು ಇಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಇದು ಇವಾಗ ಇದಕ್ಕೆ ನಾನು ಹೇಳ್ದಂಗೆ ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎಲ್ಲನೂ ಹಾಕಿ ಚೆನ್ನಾಗಿ ಎರಡು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಹಾಕಿ ಆ ಮಸಾಲೆಲೆಲ್ಲ ಚೆನ್ನಾಗಿ ಅದು ಫ್ರೈ ಆಗಬೇಕು. ಏನು ಚಿಕನು ಎಣ್ಣೆ ಆಮೇಲೆ ಮಸಾಲೆಗಳೆಲ್ಲ ಹಾಕಿದ್ದೀವಲ್ಲ, ಅದ್ರಲ್ಲಿ ಚೆನ್ನಾಗಿ ಫ್ರೈ ಆಗಿ ಅದು ಫ್ರೈ ಥರನೇ ಆಗಿಬಿಡ್ಬೇಕು ಒಂಥರ ಚೆನ್ನಾಗಿ. ಆ ಥರ ಆಗೋವರೆಗೂ ಒಂದು. ಆಮೇಲೆ ಉಳ್ದಿರೋ ಮಸಾಲೆ ಇತ್ತಲ್ಲ, ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಬೇಯಬೇಕು ಅದು. ಹಾಗೇ ಎಲ್ಲ ಮಸಾಲೆಗಳು ಹಾಕಿರ್ತೀವಲ್ಲ, ಅದರಲ್ಲೆಲ್ಲ ಚೆನ್ನಾಗಿ ಮಿಕ್ಸಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾವು ಅಕ್ಕಿ ಆಲ್ರೆಡಿ ನಾನು ಹೇಳಿದ್ನಲ್ಲ, ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಓಕೆನಾ? ಒಂಥರ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದೆ. ಪುದೀನ ಸೊಪ್ಪಿದ್ದರೆ ಹಾಕ್ಬೋದು, ಪುದೀನ ಸೊಪ್ಪು ಇರಲಿಲ್ಲ ಹಂಗೆ ಅಂದ್ಬಿಟ್ಟು ನಾನು ಇಲ್ಲ ಅಂದ್ಬಿಟ್ಟು ಹಾಕಿಲ್ಲ. ಇದ್ದರೆ ನೀವು ಹಾಕ್ಕೋಬೋದು, ಏನು ತೊಂದರೆ ಏನಿಲ್ಲ. ಪುದೀನ ಸೊಪ್ಪಿದೆ ಅನ್ನೋದಾದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇರಲಿಲ್ಲ ನನ್ನ ಬರೀ ಕೊತ್ತಂಬರಿ ಸೊಪ್ಪು ಸಿಕ್ತು, ಅದನ್ನು ಮಾತ್ರ ಹಾಕಿದ್ದೀನಿ. ಇದ್ದರೆ ಪುದೀನ ಸೊಪ್ಪನ್ನು ಹಾಕ್ಕೋಬೋದು. ಓಕೆನಾ? ಇವಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಡಿ. ಅದು ಚೆನ್ನಾಗಿ ಖಾರ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಆಮೇಲೆ ನೀವು ಅಕ್ಕಿನ ತೊಳೆದ್ಬಿಟ್ಟು, ಅಂದರೆ ಪಾತ್ರೆಲಿ ಮಾಡಿದ್ರೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಾಕಬೇಕು. ನಾವು ಕುಕ್ಕರಲ್ಲಿ ಇಡೋದ್ರಿಂದ ಏನು ಕುದಿಯೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಫ್ರೈ ಒಂದು ಮಳ್ಳು ಫ್ರೈ ಚೆನ್ನಾಗಿ ಕುದೀತಾ ಇದೆ ಅನ್ನುವಾಗ ಈಗ ಅಕ್ಕಿ ತೊಳೆದ್ಬಿಟ್ಟು ಹಾಕೋದು. ನಾನು ಆಲ್ರೆಡಿ ಅಕ್ಕಿ ತೊಳೆದು ಅದಕ್ಕೆ ನೀರು ಎಷ್ಟು ಬೇಕು ಇಟ್ಕೊಂಡಿದ್ದೀನಿ, ಅದನ್ನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀರು ಅಕ್ಕಿ ಎಲ್ಲನೂ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ಸರಿಯಾಗಿದೆಯಾ, ಅಕಸ್ಮಾತ್ ಖಾರ ಕಡಿಮೆ ಇದೆ ಅಂದರೆ ಈ ಟೈಮಲ್ಲಿ ನೀವು ಬೇಕಂದರೆ ಹಾಕ್ಕೋಬೋದು, ಖಾರನೂ ಸ್ವಲ್ಪ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ಕಮ್ಮಿ ಇದೆ ಅನಿಸಿದ್ರೆ ಹಾಕೋ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಉಪ್ಪು ಖಾರ ಎಲ್ಲ ಏನಾದರೂ ಕಮ್ಮಿ ಇದೆ ಅನಿಸಿದ್ರೆ ಈ ಟೈಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಬಿಟ್ರೆ ನಿಮಗೆ ಖಾರ ಉಪ್ಪು ಎಲ್ಲ ಸರಿ ಹೋಗುತ್ತೆ. ಖಾರ ಎಲ್ಲ ಸರಿಯಾಗಿತ್ತು, ಉಪ್ಪು ಮಾತ್ರ ಒಂಚೂರು ಕಮ್ಮಿ ಇತ್ತು. ಉಪ್ಪು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಮುಚ್ಚಿದೆ, ಮುಚ್ಚಳ ಮುಚ್ಚಿದೆ. ಆಮೇಲೆ ನಿಂಬೆಹಣ್ಣು ರಸ ಹಾಕೋದು ಮರ್ತಿದ್ದೆ, ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ, ಹಾಕ್ಲೇಬೇಕು ಅಂತೇನಿಲ್ಲ. ಇತ್ತು ಅಂದ್ಬಿಟ್ಟು ಹಾಕಿದೆ ಸ್ವಲ್ಪ. ಆಮೇಲೆ ಇವಾಗ ಈ ಥರ ಮುಚ್ಚಿಬಿಟ್ಟು ಎರಡು ವಿಸಲ್ ಕೂಗ್ಸಿದ್ರೆ ನಮಗೆ ಬಿರಿಯಾನಿ ರೆಡಿ ಆಗುತ್ತೆ. ಮತ್ತು ಇದಕ್ಕೆ ಫ್ರೈಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಇರಲಿಲ್ಲ, ತರಕ್ಕೆ ಕಳಿಸಿದ್ದೆ. ಮಾಮೂಲಿ ಫ್ರೈ ಇದು ಫ್ರೈ ಮಸಾಲ, ಧನಿಯಾ, ಕೆಂಪು ಮೆಣಸಿನ್ಕಾಯಿ ಪುಡಿ, ಜೀರಿಗೆ ಮೆಣಸು ಪುಡಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಒಂದಿರಲಿಲ್ಲ, ತರಕ್ಕೆ ಕಳಿಸಿದ್ದೆ. ಮತ್ತು ಆಮೇಲೆ ಇದೆಲ್ಲ ವೀಡಿಯೋ ಮಾಡೋ ಟೈಮಲ್ಲಿ ಕರೆಂಟ್ ಬೇರೆ ಹೋಯ್ತು, ಏನು ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು, ಬೆಳಕೇ ಇರಲಿಲ್ವಲ್ಲ, ಹಾಗಾಗಿ ಇರುವಷ್ಟಕ್ಕೆ ವೀಡಿಯೋ ಮಾಡಿದ್ದೀನಿ. ಮತ್ತು ಇದನ್ನು ಇವಾಗ ಫ್ರೈ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಕಬಾಬ್ಗೆ ರೆಡಿ ಮಾಡಿದಾಗಲೂ ಕರೆಂಟ್ ಇರಲಿಲ್ಲ, ಅದು ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಹಾಗಾಗಿ ಇದಿಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ಬಾಣಲೆ ಇಟ್ಕೊಂಡು ಆಮೇಲೆ ಮಾಮೂಲಿ ಈ ಥರ ಬಾಣಲೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಇವಾಗ ಇಟ್ಬಿಟ್ಟಾದಮೇಲೆ ಮಾಮೂಲಿ ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆ ಇದೆಲ್ಲನೂ ಹಾಕಿ ಬಿಸಿ ಮಾಡಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಮಾಮೂಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು ಹಾಕ್ಕೋಬೇಕು. ಅದೆಲ್ಲ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾಗಬೇಕು, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ. ಆವಾಗ ಅದಾದಮೇಲೆ ನಾವು ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಕೆಂಪು ಖಾರದ ಕೆಂಪು ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ, ಆಮೇಲೆ ಫ್ರೈ ಮಸಾಲೆ ಎಲ್ಲನೂ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಮಾಮೂಲಿ ಎಲ್ಲ ಮಸಾಲೆಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಹಾಕ್ಬೇಕಾದ್ರೆ ಕರೆಂಟ್ ಬೇರೆ ಇರಲಿಲ್ಲ, ಅದು ಹಾಗೇ ರೆಡಿ ಆಗೋಗಿದೆ ನೋಡಿ. ಎಲ್ಲ ರೆಡಿ ಆದಮೇಲೆ ಹಂಗೆ ವೀಡಿಯೋ ಮಾಡಿಕೊಂಡೆ, ಕರೆಂಟ್ ಬೇರೆ ಇರಲಿಲ್ಲ. ರೆಡಿ ಆದಮೇಲೆ ಮತ್ತೆ ಒಳ್ಳೆ ಚೆನ್ನಾಗಿ ಚೆನ್ನಾಗಾಗಿತ್ತು ಒಟ್ಟಿನಲ್ಲಿ ಫ್ರೈ. ಆಮೇಲೆ ಮತ್ತೆ ಅದು ರೆಡಿ ಆದಮೇಲೆ ಈ ರೀತಿ ಬಂದಿದೆ ನೋಡಿ. ಅದು ನಮ್ಮ ಅಪ್ಪನಿಗೆ ನನ್ನ ಮಗನಿಗೆ ಬಡಿಸ್ಬೇಕಾದ್ರೆ ವೀಡಿಯೋ ಮಾಡಿಕೊಂಡೆ, ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಈ ರೀತಿ ಸಂಡೇ ಕಳೆದೋಯ್ತು ಫ್ರೆಂಡ್ಸ್. ಈ ಥರ ಆಯಿತು ನಮ್ಮ ಸಂಡೇ ಲಾಗ್ ಇವತ್ತು. ಬಿರಿಯಾನಿ ಸ್ಪೆಷಲ್, ಬಿರಿಯಾನಿ ಕಬಾಬ್ ಮತ್ತು ಸೌತೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಟೆ ನನ್ನ ಮಗ ಮತ್ತು ಅಪ್ಪಾಜಿಗೆ. ಚೆನ್ನಾಗಿ ಊಟ ಮಾಡಿದ್ರು, ಚೆನ್ನಾಗಾಗಿತ್ತು ಬಿರಿಯಾನಿ ಎಲ್ಲ. ನೀವು ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching friends.